ನಾನು ಬೇಟೆ ಆಡಕ್ಕೆ ಅಂತಾನೆ ಹುಟ್ಟಿರೋ ಶೇರ್.
ಒಂದು ವಿಭಿನ್ನ ಕತೆ ಹೊತ್ತು ಶೇರ್ ಅನ್ನೋ ಸಿನಿಮಾ ನಮ್ಮ ಮುಂದೆ ಬರ್ತಾ ಇದೆ. ಇವತ್ತು ಆ ಶೇರ್ ಸಿನಿಮಾದ ವಿಲನ್ ಆಗಿರುವಂತಹ Chriss Rodrigue ಅವರು ನಮ್ಮ ಜೊತೆ ಇದ್ದಾರೆ. ಏನು ವಿಶೇಷ ಅಂದರೆ ನಾಳೆ ಅವರ ಹುಟ್ಟುಹಬ್ಬ ಇದೆ. ಸೊ ಬನ್ನಿ ಅವರನ್ನು ಮಾತನಾಡಿಸ್ತಾ ಹೋಗೋಣ. ಒಂದು ಕಡೆ ಸಿನಿಮಾ ರಿಲೀಸ್ ಆಗ್ತಾ ಇದೆ ಅನ್ನೋ ಒಂದು ಖುಷಿ, ಇನ್ನೊಂದು ಕಡೆ ಅವರ ಬರ್ಡೇ ಕೂಡ ಇದೆ. ಬನ್ನಿ ಅವ್ರನ್ನ ಮಾತು. ಸರ್, ಮೊದಲಿಗೆ wish you many more happy returns of the day. ನಾಳೆ ನಿಮ್ಮ ಬರ್ಡೇ ಇದೆ. ಸೊ ಈ ಬರ್ಡೇ ನಿಮಗೆ ವೆರಿ ಸ್ಪೆಷಲ್, ಯಾಕಂದರೆ ನಿಮ್ಮ ಮೊದಲ ಸಿನಿಮಾ ಅದು ವಿಲನ್ ಆಗಿ ರಿಲೀಸ್ ಆಗ್ತಿದೆ. ಸೊ ಒಂಥರ ಬರ್ಡೇ ಗಿಫ್ಟ್ ಅಂತಲೇ ಹೇಳ್ಬೋದು ನಿಮಗೆ ಇದು. ಏನು ಹೇಳ್ತೀರಾ ಸರ್?
ತುಂಬ ಒಳ್ಳೆ ಎಕ್ಸ್ಪೀರಿಯೆನ್ಸ್ ಇದೆ ಮ್ಯಾಮ್. ತುಂಬ ಒಳ್ಳೆ ಎಕ್ಸ್ಪೀರಿಯೆನ್ಸ್ ಆಗಿರ್ಬೋದು ಇದೆ ಅಂತ ನಾನು ಹೇಳಕ್ಕೆ ಬಯಸ್ತೀನಿ.
ಅಂದರೆ ನಿಮ್ಮ ಬರ್ಡೇಗೆ ಒಂಥರ ಸಿನಿಮಾನೇ ನಿಮಗೊಂದು ಗಿಫ್ಟ್ ಅನ್ನೋ ಥರ ಅನ್ನಿಸ್ತಿದೆ. ಸೊ ವೆರಿ ಸ್ಪೆಷಲ್ ನಿಮಗೆ ಅಂತಲೇ ಹೇಳ್ಬೋದು ಅಲ್ವಾ ಸರ್?
ತುಂಬ ಖುಷಿ ಆಗ್ತಿದೆ, ತುಂಬ ವೇಟಿಂಗಲ್ಲಿದ್ದೀವಿ. ನಮ್ಮ ಇಡೀ ನಮ್ಮ ಶೇರ್ ತಂಡ ವೇಟಿಂಗಲ್ಲಿದೆ ಯಾವಾಗ ರಿಲೀಸ್ ಆಗುತ್ತೆ ಅಂತ. It's about to release, year ಎಂಡಲ್ಲಿ release ಆಗುತ್ತೆ. ತುಂಬ ಎಕ್ಸೈಟೆಡ್ ಆಗಿದ್ದೀವಿ ಯಾವಾಗ ನಾವು ನೋಡಬೇಕು ಸ್ಕ್ರೀನಲ್ಲಿ ಮೂವಿನ ಅಂತ.
ಸರ್, ನೀವು ಕೂಡ ಈಗ ಒಂದು ಸ್ಯಾಂಡಲ್ವುಡ್ಗೆ ಎಂಟ್ರಿ ಕೊಟ್ಟಿದ್ದೀರಾ. ಸೊ ನಿಮಗೂ ಕೂಡ ಒಬ್ರು ಇಷ್ಟ ಅಂತ ಡೆಫಿನೆಟ್ಲಿ ಫೇವ್ರೇಟ್ ಅಂತ ಇದ್ದೇ ಇರ್ತಾರೆ. ನಿಮ್ಮ ನಮ್ಮ ಸ್ಯಾಂಡಲ್ವುಡ್ನಲ್ಲಿ ನಿಮ್ಮ ಫೇವ್ರೇಟ್ ಹೀರೋ ಮತ್ತು ಹೀರೋಯಿನ್ ಯಾರು ಸರ್?
ಹೀರೋ ಅಂತ ಬಂದಾಗ ತುಂಬ ಜನ ದೊಡ್ಡ ದೊಡ್ಡ ಹೀರೋಗಳಿದ್ದಾರೆ, ತುಂಬ ಜನ ದೊಡ್ಡ ದೊಡ್ಡ ಹೀರೋಯಿನ್ಗಳಿದ್ದಾರೆ. ಬಟ್ I Appu sir ಅಂತ ಬಂದಾಗ he is very legend ಅಂತ ಹೇಳಿ ಹೇಳ್ಬೋದು. ದರ್ಶನ್ ಸರ್ ಆಗಿರ್ಬೋದು, ಸುದೀಪ್ ಸರ್ ಆಗಿರ್ಬೋದು, ನಮ್ಮ
ಅಂದರೆ ನಿಮಗೆ ಸ್ಪೆಸಿಫಿಕ್ ಆಗಿ ಒಬ್ಬರು ಅಂತಲ್ಲ, ಎಲ್ಲರೂ ಫೇವ್ರೇಟ್ ಅನ್ನೋ ಥರನೇ ಅಂತ.
ಎಲ್ಲ ಫೇವ್ರೇಟ್. ಹೌದು.
ಇನ್ನು ಹೀರೋಯಿನ್ ಅಂತ ತಗೊಂಡ್ರೆ ಸರ್, ಇಂಥವ್ರ ಜೊತೆ ಆ್ಯಕ್ಟ್ ಮಾಡಬೇಕು ಅಂತ ಏನಾದರೂ ಇದೆಯಾ?
ಹೀರೋಯಿನ್ ಅಂತ ಬಂದಾಗ ಬಟ್ ಹೀರೋಯಿನ್ ಇಲ್ಲ, ನೋ.
ಇಲ್ಲ, ಹೀರೋಯಿನ್ ಇಲ್ಲ. ಓಕೆ, ಹೀರೋ ಅಂತ ತಗೊಂಡಾಗ ಇಂಥವ್ರ ಜೊತೆ ನಾನು ಸ್ಕ್ರೀನ್ ಶೇರ್ ಮಾಡಬೇಕು, ಇವ್ರಿಗೆ ನಾನು ವಿಲನ್ ಆಗಿ ಕಾಣಿಸ್ಕೋಬೇಕು ಅಂತ ಏನಾದರೂ ಇದೆಯಾ?
ಹೌದು, I like to act V villain ಆಗಿ ಆ್ಯಕ್ಟ್ ಮಾಡೋಕ್ಕೆ ಅಂದರೆ I like to act with Darshan sir.
Darshan sir ಅಂದರೆ ನಿಮಗೆ ಅವ್ರ ಅಪೋಸಿಟ್ ಆ್ಯಕ್ಟ್ ಮಾಡಬೇಕು ಅಂತ ಇಷ್ಟ.
ಹೌದು ಹಾಂ ಹೌದು ಹೌದು.
ಮೊದಲಿಗೆ how happy are you, because ಇದು ನಿಮ್ಮ ಫಸ್ಟ್ ಸಿನಿಮಾ ಆ್ಯಂಡ್ ವಿಲನ್ ಆಗಿ ನೀವು ಕಾಣಿಸ್ಕೊಳ್ತಾ ಇದ್ದೀರಾ. ಎಷ್ಟು ಖುಷಿ ಇದೆ, ನರ್ವಸ್ ಇದೆಯಾ, ಖುಷಿ ಇದೆಯಾ, ಏನು ಸರ್?
ತುಂಬ ಖುಷಿಯಾಗಿದ್ದೀನಿ. ಬಟ್ ನರ್ವಸ್ ಅಂತ ಬಂದಾಗ ನಾನು ಪ್ರೆಸ್ ಮೀಟ್ ಅಂತೂ ಯಾವತ್ತೂ ಮಾಡಿರಲಿಲ್ಲ. But this is my first press meet ಅಂತ ಹೇಳ್ತೀನಿ.
ಏನು ಎಂಜಾಯ್ ಮಾಡ್ತಿದ್ದೀರಾ ಅಥವಾ ಯಾವ ಥರ ಹೋಗ್ತಾ ಇದೆ ಎಲ್ಲ ಪ್ರಮೋಷನ್ಸು ಎಲ್ಲ?
ಪ್ರಮೋಷನ್ ಎಲ್ಲ ತುಂಬ ಚೆನ್ನಾಗಿ ಹೋಗ್ತಿದೆ. But this is my first experience ಅಂತ ಹೇಳ್ಬೋದು.
ಇನ್ನು ಸಿನಿಮಾದಲ್ಲಿ ನಿಮ್ಮ ಪಾತ್ರದ ಬಗ್ಗೆ ಹೇಳೋದಾದರೆ ಸರ್, ನಾವು ನಾವು ಈಗಾಗಲೇ ಟೀಸರಲ್ಲಿ ನೋಡಿದ್ದೀವಿ, ಸಖತ್ತಾಗಿ ಕಾಣಿಸ್ತಾ ಇದ್ದೀರಾ ನೀವು ಕೂಡ ಒಂದು ವಿಲನ್ ಪಾತ್ರದಲ್ಲಿ. ಯಾವ ಥರ ಇತ್ತು ತಯಾರಿ? ಯಾಕಂದರೆ ಇದು ನಿಮ್ಮ ಫಸ್ಟ್ ಸಿನಿಮಾ, ಸೊ ಯಾವ ಥರ ತಯಾರಿ ಮಾಡ್ಕೊಂಡ್ರಿ ಅಂತ?
ಯಾವ ಥರ ತಯಾರಿ ಮಾಡಿಕೊಂಡೆ ಅಂದರೆ, see, I am a newcomer. ಇವಾಗ ನಾನು ನ್ಯೂ ಕಮರ್ ಅಂದರೆ ನನಗೆ ತುಂಬ ಬಿಲ್ಡ್ ಮಾಡೋಕ್ಕೆ ತುಂಬ ಟೈಮ್ ಬೇಕಾಗುತ್ತೆ. ಬಟ್ ನನ್ನಿಂದ ಎಷ್ಟಾಯಿತು ಅಷ್ಟು ನಾನು ನನ್ನ ಬೆಸ್ಟ್ನ ತೋರಿಸಿದ್ದೀನಿ ಮೂವಿಯಲ್ಲಿ. ನೆಗೆಟಿವ್ ಕ್ಯಾರೆಕ್ಟರ್ ಇದೆ, ಎಲ್ಲ ಜನತೆಗೆ ಇಷ್ಟ ಆಗುತ್ತೆ ಅಂತ ನಾನು ಬಯಸ್ತೀನಿ.
ಸರ್, ಇದು ನಿಮ್ಮ ಚೈಲ್ಡ್ಹುಡ್ ಡ್ರೀಮ್ ಆ್ಯಕ್ಟರ್ ಆಗಬೇಕು, ವಿಲನ್ ಆಗಬೇಕು ಅಂತ, ಅಥವಾ ಆಲ್ ಆಫ್ ಅ ಸಡನ್ ಸಿಕ್ಕಿದ್ದು ಅನ್ನೋ ಥರ ಮಾಡ್ತಿದ್ದೀರಾ ಹೇಗೆ ಸರ್? ಯಾವಾಗ ಇಂಟ್ರೆಸ್ಟ್ ಶುರುವಾಯಿತು ನಾನು ಅಂದರೆ ಟಿ ವಿಯಲ್ಲಿ ಕಾಣು ಅಂದರೆ ಸಿನಿಮಾದಲ್ಲಿ ಕಾಣಿಸ್ಕೊಳ್ಬೇಕು ಅಂತ ಹೇಳಿ?
ನೋಡಿ ಮ್ಯಾಮ್, ನನಗೆ ಚೈಲ್ಡ್ಹುಡ್ ಡ್ರೀಮ್ ಅಂತ ಅಲ್ಲ. ನಾನು ಮುಂಚೆ ರೀಲ್ಸ್ ಮಾಡ್ತಿದ್ದೆ. ಮುಂಚೆ ನಾನು ಟಿಕ್ಟಾಕ್ ಮಾಡ್ತಿದ್ದೆ. ಟಿಕ್ಟಾಕಿಂದ ರೀಲ್ಸ್ ಮಾಡಿದೆ, ರೀಲ್ಸಿಂದ ಶಾರ್ಟ್ ಶಾರ್ಟ್ ವೀಡಿಯೋಸ್ ಮಾಡ್ತಿದ್ದೆ. ಅದರಲ್ಲಿ ನಮ್ಮಪ್ಪ ಸ್ವಲ್ಪ ಗಮ ಗಮನಕ್ಕೆ ತಂದ್ಕೊಂಡು ಏನೋ ಒಂದು ನಮ್ಮ ಡೈರೆಕ್ಟರ್ ಪ್ರಸಿದ್ಧಿ ಸರ್ ಅವರು ಏನೋ ಅದು ದೇವ್ರ ಇಷ್ಟ ಏನೋ ಗೊತ್ತಿಲ್ಲ, ಭೇಟಿಯಾದರು, ಫ್ರೆಂಡ್ಸ್ ಆದರು, ನನಗೆ ಒಂದು ಈ ಒಂದು ಶೇರ್ ಮೂವಿಯಲ್ಲಿ ಆ್ಯಕ್ಟ್ ಮಾಡೋಕ್ಕೆ ಒಂದು ಚಾನ್ಸ್ ಕೊಟ್ಟಿದ್ದಾರೆ ಅಂತ ಹೇಳ್ಬೋದು.
ಇನ್ನು ಈ ಸಿನಿಮಾದಲ್ಲಿ ನಿಮ್ಮ ತಂದೆಯವರೇ ಪ್ರೊಡ್ಯೂಸರ್ ಆಗಿದ್ದಾರೆ. ಸೊ ಹೇಗಿತ್ತು ಸರ್ ನಿಮ್ಮ ಅನುಭವ ಅಪ್ಪನ ಜೊತೆ ಕೆಲಸ ಮಾಡಿದ್ದು, ಅಂದರೆ ಅವರ ಒಂದು ಪ್ರೊಡ್ಯೂ ಪ್ರೊಡ್ಯೂಸಿಂಗಲ್ಲಿ, ಆಮೇಲೆ ಪ್ರಸಿದ್ಧ ಸರ್ ಡೈರೆಕ್ಷನಲ್ಲಿ ಯಾವ ಥರ ಆಯಿತು ನಿಮ್ಮ ಎಕ್ಸ್ಪೀರಿಯನ್ಸ್?
ನಮ್ಮ ನಮ್ಮದೇ ಪ್ರೊಡಕ್ಷನ್ ಅಂತ ನೋಡಿದಾಗ ನನಗೆ ನನಗೆ ಅಂತೂ ಏನು ಎಕ್ಸ್ಪೀರಿಯೆನ್ಸ್ ಇಲ್ಲ. ಮುಂಚೆ ನಾನು ಯಾರ್ದಾದ್ರು ಬೇರೆ ಪ್ರೊಡಕ್ಷನಲ್ಲಿ ಕೆಲಸ ಮಾಡಿದ್ದೇನೆ ಅಂತ ನನಗೆ ಅಷ್ಟು ಗೊತ್ತಿಲ್ಲ. ಬಟ್ ಎಕ್ಸ್ಪೀರಿಯೆನ್ಸ್ ಚೆನ್ನಾಗಿತ್ತು ಎಲ್ಲ. ನಮ್ಮ ಶ್ ಇಡೀ ನಮ್ಮ ಶೇರ್ ತಂಡ ತುಂಬ ಒಳ್ಳೆ ರೀತಿಯಾಗಿ ನನಗೆ ರೆಸ್ಪಾನ್ಸ್ ಮಾಡಿ ನನಗೆ ಫುಲ್ ಸಪೋರ್ಟಿವ್ ಆಗಿದ್ದರು. ಡೈರೆಕ್ಟರ್ ಸರ್ ಅಂತ ಬಂದಾಗ he was he is a very best director ಅಂತ ನಾನು ಹೇಳ್ಬೋದು. ನಾನು ಮುಂಚೆ ಬೇರೆ ಡೈರೆಕ್ಟರ್ನ ನೋಡಿಲ್ಲ, but he is the very best director ಅಂತ ನಾನು ಹೇಳ್ತೀನಿ. ಹಿ ಅವ್ರು ನನಗೆ ತುಂಬ ಸಪೋರ್ಟಿವ್ ಆಗಿದ್ದರು, ತುಂಬ ಪಾಸಿಟಿವ್ ಆಗಿ ನನಗೆ ಪುಷ್ ಮಾಡಿದ್ದಾರೆ ಇಲ್ಲಿವರೆಗೂ.
ಈಗ ವಿಲನ್ ಅಂತ ಬಂದಾಗ ಅದರಲ್ಲಿ ಫೈಟ್ ಅನ್ನೋದೇ ಮೇನ್, ಅಂದರೆ ವಿಲನ್ ಅಂದರೆ ಮೇನ್ ಫೈಟೇ. ಸೊ ಫೈಟ್ಗೆಲ್ಲ ಯಾವ ಥರ ಪ್ರಿಪೇರ್ ಆದರೆ ಅದು ಅಷ್ಟು ಈಸಿ ಅಲ್ಲ, because ಇದು ನಿಮ್ಮ ಮೊದಲನೇ ಸಿನಿಮಾ. ಸೊ ಫೈಟ್ ಎಲ್ಲ ಹೇಗೆ ಪ್ರಿಪೇರ್ ಆದ್ರಿ, ಯಾವ ರೀತಿ ಆಗಿತ್ತು ಸರ್ ಫೈಟ್ಸ್?
ನಮ್ಮ ಫೈಟ್ ಮಾಸ್ಟರ್ ವಿನೋದ್ ಮಾಸ್ಟರ್ ಇದ್ದಾರೆ. He is a very ಅವರು ನನಗೆ ತುಂಬ ಸಪೋರ್ಟಿವ್ ಆಗಿ ನನಗೆ ಪುಷ್ ಮಾಡಿ ಈ ಥರ ಮಾಡಬೇಕು, ಈ ಥರ ಮಾಡಬೇಕು ಅಂಥೇಳಿ ನನಗೆ he supported me like his brother.
Like ಈ ಥರ ನಾವು ಮೊದಲನೇ ಬಾರಿ ಆ್ಯಕ್ಟ್ ಮಾಡಬೇಕು ಅಂತ ಅಂದ್ಕೊಂಡಾಗ ನಮಗೊಬ್ರು ಇನ್ಸ್ಪಿರೇಷನ್ ಅಂತ ಇರ್ತಾರೆ, ಯಾರನ್ನೂ ನೋಡಿ ನಾವು ಇನ್ಸ್ಪೈರ್ ಆಗೋದಿರುತ್ತೆ. ಈ ರೀತಿ ನೀವು ವಿಲನ್ ಆಗಿ ಆ್ಯಕ್ಟ್ ಮಾಡಿರೋದ್ರಿಂದ ನೀವು ಯಾವುದಾದ್ರೂ ವಿಲನ್ನ ನೋಡಿ ಇನ್ಸ್ಪೈರ್ ಆಗಿದ್ದೀರಾ ಅಂದರೆ ಯಾವ ವಿಲನ್ ಅಂತ ಹೇಳಿ?
ನಮ್ಮ ಕನ್ನಡ ಇಂಡಸ್ಟ್ರಿಯಲ್ಲಿ ತುಂಬ ದೊಡ್ಡ ದೊಡ್ಡ ವಿಲನ್ ಆಗಿದ್ದಾರೆ, ಅವರಿಂದ ಇನ್ಸ್ಪೈರ್ ಆಗಿದ್ದೀನಿ. But I like action movies ಅಂತ ಹೇಳಿದಾಗ ಇವಾಗ ಸುದೀಪ್ ಸರ್ ಆಗಿರ್ಬೋದು, ದರ್ಶನ್ ಸರ್ ಆಗಿರ್ಬೋದು. ಇವಾಗ ಸು ದರ್ಶನ್ ಸರು ಯಾವಾಗಂದರೆ ಅವರು ಅವಾಗಿಂದನೇ ಫಸ್ಟ್ ಅವ್ರು ವಿಲನ್ನಿಂದನೇ ಬೆಳೆದಿರೋದು. ಬಟ್ ನೋಡಿ ಬೆಳೆದಿದ್ದೀನಿ.
ಟ್ರೈ ಮಾಡಿದ್ದೀನಿ, ನನ್ನಿಂದ ಎಷ್ಟಾಗುತ್ತೆ ಅಷ್ಟು ಟ್ರೈ ಮಾಡಿದ್ದೀನಿ.
ಇನ್ನು ನಿಮ್ಮ ಸಿನಿಮಾ ಬಗ್ಗೆ ಹೇಳೋದಾದರೆ ಏನು ಸರ್ ಇದು, ಯಾಕೆ ಶೇರ್ ಅಂತ ಹೆಸರು ಮತ್ತು ಸಿನಿಮಾ ಕತೆ ಯಾವ ಥರ ಹೋಗುತ್ತೆ, ಏನು ಒಂದು ಮೇನ್ ಥೀಮ್ ಸಿನಿಮಾ ಬಗ್ಗೆ ಹೇಳೋದಾದರೆ ಸರ್?
ಶೇರ್ ಅಂದರೆ ಹೀರೋಗೆ ಸಂಬಂಧ, ಕಿರಣ್ ಸರ್ಗೆ ಸಂಬಂಧಪಟ್ಟಂಥ ವರ್ಡ್ ಅದು. ಅವ್ರ ಮೂವಿಲಿ ಅವ್ರ ಅವ್ರ ಹೆಸರು ಅಂದರೆ ಅವ್ರ ಥೀಮ್ ಅದು, ಅವರೇ ಶೇರು. ನೆಗೆಟಿವ್ ಕ್ಯಾರೆಕ್ಟರ್ ಬಂದರೆ ನಾನು, ಅಂದರೆ ಸ್ವಲ್ಪ ಲವ್ ಸ್ಟೋರಿ ಇದೆ, ಸ್ವಲ್ಪ ಆ್ಯಕ್ಷನ್ ಸೀನ್ಸ್ ಇದೆ, ಸ್ವಲ್ಪ ಫ ಎಲ್ಲ ಮಿಕ್ಸ್ ಇದೆ.
ಎಲ್ಲ
ನನ್ನ ಪಾತ್ರ ಅಂದರೆ ಫುಲ್ ಸ್ಮಗ್ಲಿಂಗ್, ಅಂದರೆ ನಾನು ಸ್ಮಗ್ಲರ್ ನಾನು, ಆ ಥರ ಹೇಳೋದು.
ಸರ್, ಎಲ್ಲೋ ಒಂದು ಕಡೆ ಒಂದು ವಿಲನ್ ಆಗಬೇಕು ಅಂದರೆ ಭಯ ಇದೆಯಾ, ಯಾವ ಥರ ಜನ ಅಕ್ಸೆಪ್ಟ್ ಮಾಡ್ಕೊಳ್ತಾರೆ ಅಂತ ಹೇಳಿ, ಅಥವಾ ಕಾನ್ಫಿಡೆಂಟ್ ಆಗಿದ್ದೀರಾ, ಇಲ್ಲ ನಾನು ಚೆನ್ನಾಗಿ ಮಾಡಿದ್ದೀನಿ, ಡೆಫಿನೆಟ್ಲಿ ಜನ ನನ್ನ ಅಕ್ಸೆಪ್ಟ್ ಮಾಡ್ಕೋತಾರೆ ಅಂತ ಹೇಳಿ, ಯಾವ ಥರ ಇದೆ sir?
Hundred and ten percent ನಾನು ಹೇಳ್ಬೋದು ಜನ ನನ್ನ ಎಕ್ಸೆಪ್ಟ್ ಮಾಡಿ ಮಾಡೇ ಮಾಡ್ತಾರೆ ಅಂತ.
ಆ ಥರ ಹೇಳ್ತಾರೆ. ನಾನು ನಿಮ್ಮ ಸೋಷಿಯಲ್ ಮೀಡಿಯಾ ನೋಡ್ತಿದ್ದೆ, ಅವಾಗ ಎಲ್ಲರೂ ಹೇಳ್ತಿದ್ದಾರೆ ಅಂದರೆ ದುನಿಯಾ ವಿಜಯ್ ಸರ್ಗೆ ನಿಮ್ಮನ್ನು ಕಂಪೇರ್ ಮಾಡ್ತಿದ್ದಾರೆ, ಅದೆಷ್ಟು ಖುಷಿ ಆಗುತ್ತೆ ನಿಮಗೆ? ನೀವು ಕೂಡ ದುನಿಯಾ ವಿಜಯ್ ಸರ್ನ ನೋಡಿರಬಹುದು, ಯಾವ ಥರ ಅವರು ಒಂದು ವಿಲನ್ ಆಗಿ ಬಂದು ಈಗ ಹೀರೋ ಆಗಿ ಬೆಳೆದಿದ್ದಾರೆ ಅಂಥೇಳಿ. ಸೊ ದುನಿಯಾ ವಿಜಯ್ ಸರ್ನ ನೋಡಿದ್ದೀರಾ, ಲೈಕ್ ಏನು ಹೇಳ್ತೀರಾ?
ಒಂದು ಸರಿ ಮಾರ್ಕೆಟಲ್ಲಿ ಶೂಟ್ ನಡೀತಿತ್ತು, ಸೆಟ್ಟಲ್ಲಿ ನಾನು ರೆಡಿ ಆಗಿಬಿಟ್ಟು ಬಂದೆ ಹೊರಗಡೆ. ಜನ ಅಲ್ಲಿ ನನಗೆ, ಏ ಇವ್ನು ಯಾರೋ ಲೂಸ್ ಮಾತಾರ ಲೂಸ್ ಮಾದ ಥರ ಕಾಣಿಸ್ತಾನಲ್ಲ, ಯಾರು ಇವನು ಹುಡುಗ ಅಂತ ಕೇಳ್ತಿದ್ರು. ಅಲ್ಲಿ ನನಗೆ ತುಂಬ ಖುಷಿ ಆಯಿತು. ಅಂದರೆ ಈ ಕ್ಯಾರೆಕ್ಟರ್ ನೀವು ನೋಡಿರ್ಬೋದು, ಅದು ಯಾವುದು ದುನಿಯಾ ಲೂಸ್ ಮಾದ.
ದುನಿಯಾ ದುನಿಯಾದಲ್ಲಿ ಲೂಸ್ ಮಾದ, ಹಾಂ,
ಅವರು ಅವ್ರು ಕೇಳಿದ ತಕ್ಷಣ ನಾನು ಮನೆಗೆ ಹೋಗ್ಬಿಟ್ಟು ಅದು ಮೂವಿನ ನೋಡಿದೆ. ಬ ಅವ್ರ ಆ್ಯಕ್ಟಿಂಗ್ ಆ ಥರ ಇತ್ತು. He they are comparing me as a ಹಾಂ
loose Mada. ಸೊ ಅವರು ಫಸ್ಟ್ ವಿಲನ್ ಆಗೇ ಬಂದಿದ್ದು, ಈಗ ಒಂದು ಒಳ್ಳೆ ಹೀರೋ ಆಗಿ ನಮ್ಮ ಸ್ಯಾಂಡಲ್ವುಡ್ನಲ್ಲಿ ಕಾಣಿಸ್ಕೊಳ್ತಿದ್ದಾರೆ. ಸೊ ನೀವು ಅದೇ ಹೋಪ್ಸ್ ಇಟ್ಕೊಂಡು.
ಹೌದು ಮ್ಯಾಮ್. ಬಟ್ ನಾನು ತುಂಬ ನನ್ನ ಹಂಡ್ರೆಡ್ ಪರ್ಸೆಂಟನ್ನು ಕೊಟ್ಟಿದ್ದೀನಿ. ನೋಡೋಣ ಜನ ಯಾವ ಥರ ನನಗೆ ತಗೊಳ್ತಾರಂತ.
ಇನ್ನು ಸಿನಿಮಾದ ಶೂಟಿಂಗ್ ಎಲ್ಲ ಆಗಿರೋದು ಎಲ್ಲಿ ಸರ್? ಮೇನ್ ಬೆಂಗಳೂರಲ್ಲೇನಾ ಅಥವಾ ಬೇರೆ ಸ್ಪಾಟಲ್ಲೂ ಹೋಗಿ ಶೂಟ್ ಮಾಡಿದ್ದೀರಾ? ಏನು
ಬೆಂಗಳೂರಲ್ಲಾಗಿದೆ, ಚಿಕ್ಕಬಳ್ಳಾಪುರಲ್ಲಾಗಿದೆ, ಬ್ಯಾಂಕಾಕಲ್ಲಾಗಿದೆ, ಮತ್ತು ಆಗಿದೆ ಎಲ್ಲ ಲೋಕಲಲ್ಲೇ ಆಗಿದೆ ಆಲ್ಮೋಸ್ಟು. ಸಾಂಗ್ ಒಂದು ಬ್ಯಾಂಕಾಕಲ್ಲಾಗಿದೆ.
ಇನ್ನು ಸಿನಿಮಾನ ಓಕೆ ಮಾಡಬೇಕು, ನಾನು ಇದರಲ್ಲಿ ವಿಲನ್ ಆಗಿ ಕಾಣಿಸ್ಕೋಬೇಕು ಅಂತ ಮೇನ್ ರೀಸನ್ ಏನೋ? ಅಪ್ಪ ಪ್ರೊಡ್ಯೂಸ್ ಮಾಡ್ತಿದ್ದಾರೆ ಅಂತನಾ ಅಥವಾ ಕತೆ ಇಷ್ಟ ಆಯಿತಾ ನಿಮಗೆ? ಏನು ರೀಸನ್ ಸರ್ ನಾನು ವಿಲನ್ ಆಗಿ ಕಾಣಿಸ್ಕೋಬೇಕು?
ನಮ್ಮ ಪ್ರಸಿದ್ಧಿ ಸರ್ ಅವರು ಸ್ಟೋರಿ ನನಗೋಸ್ಕರನೇ ಕ್ರಿಯೇಟ್ ಮಾಡಿದ್ದಿದ್ದು ಸ್ಟೋರಿನ.
ಓಕೆ
ಇದು ಇಡೀ ನನ್ನ ಇದು ಶೇರ್ ಮೂವಿ ಸ್ಕ್ರಿಪ್ಟು ನನಗೋಸ್ಕರನೇ ಇದು ಕ್ರಿಯೇಟ್ ಮಾಡಿ, ನನ್ನ ನೋಡಿ, ನನ್ನ ಒಂದು ಕ್ಯಾರೆಕ್ಟರ್ನ ನೋಡಿ, ನನ್ನ ಒಂದು ಬಾಡಿ ಲ್ಯಾಂಗ್ವೇಜ್ನ ನೋಡಿ ಅವರು ನನ್ನ ಒಂದು ಕ್ಯಾರೆಕ್ಟರ್ನ ಬಿಲ್ಡ್ ಮಾಡಿ ಗಿಲ್ಲಿ ಅಂತ ಹೆಸರು ಕೊಟ್ಟು ನನಗೆ ಈ ಕ್ಯಾರೆಕ್ಟರ್ ಕೊಟ್ಟಿದ್ದಾರೆ.
ಓಕೆ, ಆ ಸಿನಿಮಾದಲ್ಲಿ ನಿಮ್ಮ ಹೆಸರು ಗಿಲ್ಲಿ ಅಂತ. ಓಕೆ, ಇನ್ನು ಕಿರಣ್ ರಾಜ್ ಸರ್ ಬಗ್ಗೆ ಹೇಳೋದಾದರೆ ಅವ್ರ ಜೊತೆ ಹೇಗಿತ್ತು ನಿಮ್ಮ ಎಕ್ಸ್ಪೀರಿಯನ್ಸ್ ವರ್ಕ್ ಮಾಡಿದ್ದು? ಅವ್ರಿಗೀಗ ಆಲ್ರೆಡಿ ಅವ್ರ ಸೀರಿಯಲ್ಗಳೆಲ್ಲ ಕಾಣಿಸ್ಕೊಂಡಿದ್ದಾರೆ, ಅವ್ರಿಗೇನು ಆ್ಯಕ್ಟಿಂಗ್ ಏನು ಅಷ್ಟು ಈಸಿಯಾಗಿ ಮಾಡ್ತಾರೆ, ಬಟ್ ನಿಮಗಿದು ಮೊದಲನೇ ಅನುಭವ, ಸೊ ಹೇಗಿತ್ತು ಸರ್?
ಡೇ ಒನ್ನಲ್ಲಿ ನಾನು ಕಿರಣ್ ಸರ್ ಜೊತೆ ಆ್ಯಕ್ಟಿಂಗ್ ಮಾಡುವಾಗ ಸೆಟ್ಟಲ್ಲಿ ತುಂಬ ನರ್ವಸ್ ಆಗಿದ್ದೆ ನಾನು. Because is a elder person ಅಲ್ಲ, ಅಂದರೆ ತುಂಬ ಎಕ್ಸ್ಪೀರಿಯನ್ಸ್ಡ್ ಮ್ಯಾನ್ ಅವನು. ಅವ್ರ ಜೊತೆ ನಾನು ಕೆಲಸ ಮಾಡುವಾಗ ತುಂಬ ಭಯ ಆಗ್ತಿತ್ತು ನನಗೆ. ಒಂದು ದಿವಸ ಲಂಚ್ ಬ್ರೇಕಲ್ಲಿ ನಾವು ಕೂತ್ಕೊಳ್ದಾಗ ಅವಾಗ ಹೇಳಿದ್ರು, ಏನು ಭಯ ಪಡಬೇಡ ನೀನು, ಇವಾಗ ಸ್ಟಾರ್ಟಪ್ ಇದೆ, ಏನು ಭಯ ಪಡೋಕ್ಕೆ ಹೋಗಬೇಡ, ಮಾಡು, ಯಾರು ಯಾರೇ ಇರ್ಬೋದು, ಆ್ಯಕ್ಟಿಂಗ್ ಮಾಡ್ತಿದ್ದೀಯ ನೀನು, ನೀನೇನು ರಿಯಲ್ ಲೈಫಲ್ಲಿ ಮಾಡ್ತಿಲ್ಲ, ಮಾಡ್ತಾ ಹೋಗು, ಹಂಗೆ ಮಾಡ್ತಾ ಹೋಗು, ಚೆನ್ನಾಗಿ ಮಾಡ್ತಿದ್ದೀಯ ಆ್ಯಕ್ಟಿಂಗು ಮಾಡು ಹೇಳಿದರು.
ಇನ್ನು ಫೈಟ್ ಸೀನ್ಸಲ್ಲೆಲ್ಲ ಸರ್ ಎಲ್ಲ ಆರಾಮಾಗಿ ಆಯಿತಾ ಅಥವಾ ಏನಾರು ಡಿಫಿಕಲ್ಟೀಸ್ ಫೇಸ್ ಮಾಡಿದ್ರ ಆ ಟೈಮಲ್ಲಿ? ಫೈಟ್ ಸೀಕ್ವೆನ್ಸ್ಗಳೆಲ್ಲ ಇದ್ದಾಗ ಅದು ಈಸಿ ಅಲ್ಲ ಶೂಟಿಂಗ್ ಟೈಮಲ್ಲಿ, ಯಾವ ಥರ ಆಯಿತು ಸರ್? ಈಸಿಯಾಗಿ ಹೇಳ್ಕೊಟ್ರಾ ನಿಮ್ಮ ಫೈಟ್ ಮಾಸ್ಟರ್, ಹೇಗಿತ್ತು?
ಹೌದು, ಈಸಿಯಾಗಿ ಹೇಳ್ಕೊಟ್ರು. ಬಟ್ ಸ್ಟಾರ್ಟಿಂಗ್ ಸ್ವಲ್ಪ ಕಷ್ಟ ಆಯಿತು. ನ್ಯೂ ಕಮರ್ಸ್ ಅಂದರೆ ಕಷ್ಟ ಆಗೇ ಆಗುತ್ತೆ ಮ್ಯಾಮ್. ಆಯಿತು, ಸ್ಟಾರ್ಟಿಂಗ್ ಕಷ್ಟ ಆಯಿತು, ಕಷ್ಟಪಟ್ವಿ. ಇದು ಕಷ್ಟಪಟ್ಟಿದ್ದಕ್ಕಾಗಿ ಫಲ ಸಿಗುತ್ತೆ ಅಂತ ಬಯಸ್ತೀನಿ.
ಸರ್, ಎಷ್ಟು ದಿನ ತಗೊಳ್ತು ಸರ್ ಇದು ಶೂಟಿಂಗ್ ಎಲ್ಲ? ಎಲ್ಲ ಎಷ್ಟು ದಿನ ಮಾಡಿದ್ದೀರಾ ಅಂತ?
ಅರೌಂಡು ಒನ್ ದೀಡ್ ವರ್ಷ ಆಗಿರ್ಬೋದು, ಎರಡು ವರ್ಷ.
ಎರಡು ವರ್ಷ. ಓಕೆ, ಅಂದರೆ ಎರಡು ವರ್ಷದಿಂದ ಕಷ್ಟಪಟ್ಟಿದ್ದೀರಾ, ಫೈನಲಿ ರೆಡಿ ಇದೆ ರಿಲೀಸಿಗೋಸ್ಕರ. ಓಕೆ, ಇನ್ನು ಮುಂಬರುವ ದಿನಗಳಲ್ಲಿ ನೀವು ವಿಲನ್ ಆಗೇ ಇರಬೇಕು ಅಂತ ಅನ್ಕೊಂತ ಅಥವಾ ಹೀರೋ ಆಗಬೇಕು ಅಂತಲೂ ಇದೆಯಾ ಹೇಗೆ?
ನನಗೆ ಯಾವ ಪಾತ್ರ ಸಿಕ್ಕಿದ್ರೂ I am ready to ex expect it. ನನಗೆ ನನಗೆ ಇಷ್ಟ ಇಷ್ಟವಾದ ಕ್ಯಾರೆಕ್ಟರ್ ಅಂದರೆ ನನಗೆ ಇದೇ ನೆಗೆಟಿವ್ ರೋಲೇ ಇಷ್ಟ. ಬಟ್ ಯಾವುದೇ ಕ್ಯಾರೆಕ್ಟರ್ ನನಗೆ ಕೊಟ್ರು I I do it.
ನೀವು ನಾರ್ತ್ ಕರ್ನಾಟಕದವರು ಅಂತ ಕೇಳ್ಪಟ್ವಿ, ಸೊ ಹೇಗಿದೆ ಸರ್ ಅಲ್ಲಿ ರೆಸ್ಪಾನ್ಸ್ ಎಲ್ಲ? ಯಾಕಂದರೆ ಈಗಾಗಲೇ ಟೀಸರ್ ರಿಲೀಸ್ ಆಗಿದೆ, ಸೊ ಅವ್ರು ಯಾವ ಥರ ಕಾಯ್ತಾ ಇದ್ದಾರೆ ನಿಮ್ಮ ಸಿನಿಮಾಗೋಸ್ಕರ ಅಲ್ಲಿರುವಂತಹ ಜನತೆ?
ಹೌದು ಮ್ಯಾಮ್, ಬೀದರಲ್ಲಿ ನಾನು ಹುಟ್ಟಿ ಬೆಳೆದಿರೋದು ಬೀದರಿಂದ. ಬೀದರಲ್ಲಿ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಇದೆ. ಅಲ್ಲಿ ತುಂಬ ಜನ ಕಿರಣ್ ಸರ್ ಅವ್ರ ಫ್ಯಾನ್ಸ್ ಇದ್ದಾರೆ. He is a very good person ಅಂತ ಅವ್ರಿಗೆ ನಾನು ಯಾವಾಗ ಮಾತಾಡಿದಾಗ ಅವರು ನಮ್ಮ ಇಂಟ್ರ್ಯಾಕ್ಷನಲ್ಲಿ ಅವ್ರು ಹೇಳಿದ್ರು, ಅವ್ರು ತುಂಬ ಒಳ್ಳೆ ಆ್ಯಕ್ಟರು, ಅವರು ಧಾರಾವಾಹಿ ಎಲ್ಲ ನೋಡಿ ನೋಡ್ತಾರೆ ಅಲ್ಲಿ ಜನ ಎಲ್ಲ, ಚೆನ್ನಾಗಿ ರೆಸ್ಪಾನ್ಸ್ ಇದೆ ಬೀದರಲ್ಲಿ.
ನೀವು ಅದೇ ಫಸ್ಟ್ ಟೈಮ್ ಕಿರಣ್ ಸರ್ನ ಭೇಟಿಯಾಗಿದ್ದು ಅಥವಾ ಅದಕ್ಕೆ ಮುಂಚೆ ಸಿನಿಮಾಗೋಸ್ಕರ ಭೇಟಿಯಾಗಿದ್ದು ಅಥವಾ ಅದಕ್ಕೆ ಮುಂಚೆ ಯಾವಾಗಾರು?
ಇಲ್ಲ, ಸಿನಿಮಾಗೋಸ್ಕರನೇ ಭೇಟಿಯಾಗಿದ್ದು. ನಾನು ಅವ್ರಿಗೆ ಫಸ್ಟ್ ಭೇಟಿಯಾಗಿದ್ದು ಭರ್ಜರಿ ಗಂಡು ಅಲ್ಲಿ, ಅವ್ರ ಸೆಕೆಂಡ್ ಸಿನಿಮಾ ಅಂತ ಹೇಳ್ಬೋದು.
ಓಕೆ, ಇನ್ನು ಫ್ಯಾಮಿಲಿ ಎಲ್ಲ ಎಷ್ಟು ಖುಷಿ ಪಟ್ಟರು ಸರ್ ನಿಮ್ಮನ್ನು ಟೀಸರ್ ಟೀಸರ್ ನೋಡಿ? ಯಾವ ಥರ ಇದೆ ನಿಮ್ಮ ಫ್ಯಾಮಿಲಿ ಸಪೋರ್ಟ್? ಅಪ್ಪನೇ ಪ್ರೊಡ್ಯೂಸ್ ಮಾಡ್ತಾ ಇದ್ದಾರೆ, ಸೊ ಯಾವ ಥರ ಇದೆ ಸರ್ ಸಪೋರ್ಟ್?
ನನ್ನ ನಮ್ಮ ಫ್ಯಾಮ್ಲಿ ಅಂತ ಹೇಳಿದಾಗ ನಮ್ಮದು ಜಾಯಿಂಟ್ ಫ್ಯಾಮ್ಲಿ.
ಗ್ರ್ಯಾಂಡ್ ಪೇರೆಂಟ್ಸ್, ನಮ್ಮ ಗ್ರ್ಯಾಂಡ್ ಪೇರೆಂಟ್ಸ್ಗೆ ನಾಲ್ಕು ಜನ ಮಕ್ಕಳು, ಎಲ್ಲ ಗಂಡು ಮಕ್ಕಳೇ. ಫೋರ್ ಬ್ರದರ್ಸು. ಇವ್ರು ಫೋರ್ ಬ್ರದರ್ಸೇ ನನ್ನ ನನಗೆ ಇಷ್ಟು ಸಪೋರ್ಟಿವ್ ಆಗಿ ನನಗೆ ಇಲ್ಲಿ ಇಲ್ಲಿವರೆಗೂ ತಂದು ನಿಲ್ಲಿಸಿದ್ದಾರೆ ಅಂತ ಹೇಳ್ತೇನೆ. They are very supportive to me. ಇದು ಮೂವಿನೇ ಅವರು ಗ್ರೇಸ್ ರಾಜ್ ಪ್ರೊಡಕ್ಷನ್ಸ್ ಅಂತ ನಮ್ಮ ತಾತ ಅಜ್ಜಿ ಹೆಸ್ರು ಮ್ಯಾಗೆ ಇದು ಗ್ರೇಸ್ ರಾಜ್ ಪ್ರೊಡಕ್ಷನ್ಸ್ ಅಂತ ಓಪನ್ ಮಾಡಿದ್ದಾರೆ.
ಸೊ ಇನ್ನು ನಿಮ್ಮ ಪೇರೆಂಟ್ಸ್ ಬಗ್ಗೆ ಹೇಳೋದಾದರೆ ಏನು ಹೇಳ್ತೀರಾ? ಅವ್ರ ಸಪೋರ್ಟ್ ಯಾವ ಥರ ಇದೆ?
ಎಲ್ಲ ನನಗೆ ಹಂಡ್ರೆಡ್ ಪರ್ಸೆಂಟ್ ಸಪೋರ್ಟ್ ಮಾಡ್ತಾರೆ ಮನೆಯಲ್ಲಿ. ಇದೇ ಥರ ಸಪೋರ್ಟು ಎಲ್ಲ ಪೇರೆಂಟ್ಸ್ ಅವ್ರ ಮಕ್ಕಳಿಗೆ ಮಾಡಲಿ ಅಂತ ನಾನು ಹೇಳಕ್ಕೆ ಬಯಸ್ತೀನಿ.
ಅಂದರೆ ಈ ಆ್ಯಕ್ಟಿಂಗ್ ಅನ್ನೋದು ಆಲ್ ಆಫ್ ಅ ಸಡನ್ ಬರಲ್ಲ. ಯಾರನ್ನಾದ್ರೂ ನೋಡಿ ಕಲ್ತಿದ್ದೀರಾ ಅಥವಾ ಏನಾರ ಕ್ಲಾಸ್ಗೆ ಹೋಗಿ ಕಲ್ತಿದ್ದೀರಾ, ಹೇಗೆ ಸರ್?
ಏನು ಕ್ಲಾಸಿಗೆ ಹೋಗಿ, ಅದೇ ನಾನು first time when I was in ಇದೇ ಭರ್ಜರಿ ಗಂಡು ಅಲ್ಲಿ ಒಂದು ಸೀನ್ ಮಾಡಿದ್ದೆ. ನಮ್ಮ ಪ್ರಸಿದ್ಧ ಸರ್ಗೆ ಅದು ತುಂಬ ಇಷ್ಟ ಆಯ್ತು. ಅದು ಸೀನಲ್ಲಿ ನಾನು ಆ್ಯಕ್ಟಿಂಗ್ ಮಾಡಿದ್ದು ನಂದು ಅದು ಒಂದು ಝಲಕ್ ಅದು ಅವ್ರಿಗೆ ಇಷ್ಟ ಆಯಿತು. ಸೊ he ಅವ್ರು ಹೇಳಿದ್ರು ನಮ್ಮ ಅಪ್ಪನಿಗೆ, ಇನ್ನೊಂದು ಒಂದು ಮೂವಿ ಮಾಡೋಣ, ನಿಮ್ಮ ಮಗನ ಇಟ್ಕೊಂಡು ಲೀಡ್ ಕ್ಯಾರೆಕ್ಟರ್ನ ಕೊಟ್ಟು ಮಾಡೋಣ. ಸೊ ಪಪ್ಪ ಹೇಳಿದ್ರು ಓಕೆ ಮಾಡೋಣ, ಅವನಿಗೂ ತುಂಬ ಇಷ್ಟ, ಅವನು ರೀಲ್ಸ್ ಮಾಡ್ತಾನೆ, ಅವನು ವೀಡಿಯೋಸ್ ಮಾಡ್ತಾನೆ, ಅವನಿಗೂ ಇಷ್ಟ ಇದೆ ಮಾಡೋಕ್ಕೆ, ಸೊ ಮಾಡಲಿ ಅಂಥೇಳಿ ಒಂದು ಪ್ರೊಡಕ್ಷನ್ ಓಪನ್ ಮಾಡಿದ್ರು.
ಇನ್ನು ನಿಮ್ಮ ಡೈರೆಕ್ಟರ್ ಬಗ್ಗೆ ಹೇಳೋದಾದರೆ ಸರ್, ಅವ್ರು ಹೇಗಿದ್ರು? ಸ್ಟ್ರಿಕ್ಟ್ ಆಗಿದ್ರಾ ಸೆಟ್ಗಳಲ್ಲಿ ಅಥವಾ ನಿಮಗೆ ಕಷ್ಟ ಆಗ್ತಿದ್ದನ್ನ ಹೇಳ್ಕೊಡ್ತಿದ್ರಾ, ಹೇಗೆ ಸರ್?
ತುಂಬ ಸ್ಟ್ರಿಕ್ಟ್ ಇದ್ದರು, ಬಟ್ ವೆರಿ ಸಪೋರ್ಟಿವ್ ಆಗೂ ಇದ್ದರು ಅವರು. ಯಾವತ್ತೂ ನನ್ನ ಮೇಲೆ ಚೀ ಚೀರಿಲ್ಲ ಅವರು. ನ್ಯೂ ಕಮ್ಮರು ಇವನು, ಮಾಡೋಕ್ಕೆ ಬರ್ತಿರಲಿಲ್ಲ ನನಗೆ, ಇವಾಗ ನನಗೆ ಮಾಡೋಕ್ಕೆ ಬರ್ತಿರಲಿಲ್ಲ ಅಂದರೆ he was very quiet and humble for me. ತುಂಬ ಪ್ರೀತಿಯಿಂದ ತಿಳಿಸಿ ಕೆಲಸನ ಮಾಡಿಸ್ಕೊತಿದ್ದಾರೆ ನನ್ನ ಕೈಲಿ.
ಇನ್ನು ಸಿನಿಮಾ ಸೆಟ್ ಅಂತ ಬಂದಾಗ ಅಲ್ಲಿ ಏನಾದರೂ ಒಂದು ಇನ್ಸಿಡೆಂಟ್ ಆಗಿರುತ್ತೆ ಅಥವಾ ಒಂದು ಘಟನೆ ನಡೆದಿರುತ್ತೆ, ಅದನ್ನು ಮರೆಯೋಕ್ಕಾಗಲ್ಲ, ವೆರಿ ಮೆಮೊರೇಬಲ್ ನನಗೆ ಅನ್ನೋ ಥರ ಯಾವುದಾದ್ರೂ ಘಟನೆ ಆಗಿದೆಯಾ?
ಎಲ್ಲ ಘಟನೆ ನನಗೆ ಫಸ್ಟ್ ಟೈಮ್ ಫಸ್ಟ್ ಟೈಮೇ ಆಗಿರೋದೆಲ್ಲ, ಎಲ್ಲ ನನಗೆ ಮೆಮೊರೇಬಲೇ ಆಗಿದೆ. ಅಂದರೆ this is my first experience ಅಂತ ಹೇಳ್ಬೋದು ಮೂವಿಯಲ್ಲಿ. ಎಲ್ಲ ತುಂಬ ಚೆನ್ನಾಗಿತ್ತು ಸೆಟ್ಟಲ್ಲಿ, ಆ ಥರ ಏನೂ ಇಲ್ಲ ಅಂತ.
ಇನ್ನು ನಿಮ್ಮ ಫ್ರೆಂಡ್ಸ್ ಇದಕ್ಕೆ ಬಂದಾಗ ಈ ಥರ ನಾನು ಮಾಡ್ತಿದ್ದೀನಿ ಅಂತ ಹೇಳಿದಾಗ ಅವ್ರ ಕಡೆ ರೆಸ್ಪಾನ್ಸ್ ಹೇಗಿತ್ತು ಸರ್? ಈಗ ನಿಮ್ಮ ಟೀಸರ್ ನೋಡಿದಾಗ ಅವ್ರು ಏನು ಹೇಳಿದ್ರು?
ಅದೇ ನಾನು ಹೇಳ್ದಲ್ಲ ಮುಂಚೆ, ನಮ್ಮ ಬೀದರಲ್ಲಿ ತುಂಬ ಚೆನ್ನಾಗಿ ರೆಸ್ಪಾನ್ಸ್ ಇದೆ. ಟೀಸರ್ ನೋಡಿ, ಅದೇ ನಮ್ಮ ಕಿರಣ್ ಸರ್ದು ತುಂಬ ಜನ ಫ್ಯಾನ್ಸ್ ಇದ್ದಾರೆ, ಎಲ್ಲ ಚೆನ್ನಾಗಿ ರೆಸ್ಪಾನ್ಸ್ ಇದೆ. They are very happy, like ನಮ್ಮ ಹುಡುಗ ಇಷ್ಟು ದೊಡ್ಡ ಮೂವಿನ ಮೂವಿಯಲ್ಲಿ ಆ್ಯಕ್ಟ್ ಮಾಡ್ತಿದ್ದಾನೆ ಅಂತ ಅವ್ರಿಗೂ ಹೆಮ್ಮೆ.
ಈಗ ನಾರ್ತ್ ಕರ್ನಾಟಕ ಅಂದ ಅಂತ ಬಂದಾಗ ನಿಮ್ಮ ಸ್ಲ್ಯಾಂಗೇ ಬೇರೆ ಥರ ಇರುತ್ತೆ. ಸೊ ಡೈಲಾಗ್ನೆಲ್ಲ ಅಲ್ಲಿ ಹೇಳಬೇಕಾದ್ರೆ ನಿಮಗದು ಹೇ ಯಾವ ಥರ ಕಷ್ಟ ಆಗ್ತಿತ್ತಾ ಅಥವಾ ನಿಮ್ಮ ಡೈಲಾಗ್ ರೈಟರ್ ಅದನ್ನು ಈಸಿ ಮಾಡಿಕೊಟ್ರಾ ಹೇಗೆ ಸರ್?
ಇಲ್ಲ, ತುಂಬ ಕಷ್ಟ ಆಯಿತು ನನಗೆ ಸ್ಟಾರ್ಟಿಂಗು.
ತುಂಬಾ ಅಂತಂದರೆ ತುಂಬ ಕಷ್ಟ ಆಯಿತು ನನಗೆ. ಡೈಲಾಗ್ಸ್ ಅಂತೂ ನನಗೆ ಹೇಳೋಕ್ಕೆ ಬರ್ತಿರಲಿಲ್ಲ. ಬಟ್ ಮ್ಯಾನೇಜ್ ಸಮ್ಹೌ ಪ್ರಸಿದ್ಧ ಸರ್ ನನಗೆ ತುಂಬ ಅಂದರೆ ನಮ್ಮದು ಡಿ ಒ ಪಿ ಸರ್ ಅಂತೂ ನೀನು ಈ ಥರ ಇಲ್ಲ, ಈ ಥರ ಹೇಳು, ನೀ ಇವಾಗ ನನಗೆ ಒಂದು ಡೈಲಾಗ್ ಕೊಟ್ಟರೆ ಅದನ್ನು ನಾನು ಸ್ವಲ್ಪ ಸೆಂಟೆನ್ಸ್ ಡಿಫ್ರೆಂಟಾಗಿ ಹೇಳ್ತಿದ್ದೆ. ಓಕೆ, ನೀನು ಯಾವ ಥರನೂ ಹೇಳು, but you have to be very confident when you are telling the dialogues ಅಂತ ಹೇಳ್ತಿದ್ರು.
ಇನ್ನು ಸಿನಿಮಾ ತಂಡ ಅಂತ ಬಂದಾಗ ನಿಮಗೆ ಜಾಸ್ತಿ ಅವರಿಂದ ಕಲ್ತಿರೋದಿದೆ ಅಂತ ಹೇಳಿದ್ರೆ ಯಾರಿಂದ ಸರ್ ನೀವು ಜಾಸ್ತಿ ಇನ್ಸ್ಪೈರ್ ಆಗಿರೋದು ಅಥವಾ ಕಲ್ತಿರೋದು ನಿಮ್ಮ ಸಿನಿಮಾ ತಂಡದಲ್ಲಿ?
ಕಿರಣ್ ಸರ್ ಆಗಿರ್ಬೋದು, ಸುರೇಖಾ ಮ್ಯಾಮ್ ಆಗಿರ್ಬೋದು, ತನಿಷಾ ಕುಪ್ಪಂಡ ಮ್ಯಾಮ್ ಆಗಿರ್ಬೋದು, ಯಶ್ ಶೆಟ್ಟಿ ಸರ್ ಆಗಿರ್ಬೋದು, ಶೋಭರಾಜ್ ಸರ್ ಆಗಿರ್ಬೋದು, ಎಲ್ಲ ನಮ್ಮ ಇಡೀ ನಮ್ಮ ತಂಡ ನನಗೆ ತುಂಬ ಅಂದರೆ ಎಲ್ಲ ನಮಗೆ ಇನ್ಸ್ಪೈರಿಂಗೇ. They are very good ಅಂತ ನಾನು ಹೇಳ್ಬೋದು.
ಫಸ್ಟ್ ದಿನ ನೀವು ಸಿನಿಮಾ ಸೆಟ್ಗೆ ಹೋಗಿದ್ದು ನಿಮ್ಗೆ ಏನಾದರೂ ನೆನಪಿದೆಯಾ? ಅವತ್ತು ನಿಮಗೆ ಅನುಭವ ಹೇಗಿತ್ತು, ಎಕ್ಸ್ಪೀರಿಯನ್ಸ್ ಹೇಗಿತ್ತು ಅವತ್ತಿನ ದಿನ?
ಡೇ ಒನ್ನಿಂದ ಡೇ ಫೈವ್ವರೆಗೂ ಫಸ್ಟ್ ಶೆಡ್ಯೂಲ್ ಶೂಟ್ ಇತ್ತು. ಅವತ್ತು ಇಡೀ ನನ್ನ ನಂದು ನನ್ನ ಒಬ್ಬನ ಒಬ್ಬಂದೇ ಶೂಟ್ ಇತ್ತು. ತುಂಬ ನರ್ವಸ್ ಆಗಿದ್ದೆ ನಾನು ಡೇ ಒನ್ನಲ್ಲಿ. ಡೇ ಟೂ ಅಲ್ಲಿ ಸ್ವಲ್ಪ ಓಕೆ, ಡೇ ತ್ರೀಯಲ್ಲಿ ಅಂತೂ ಇನ್ನೂ ಇನ್ನೂ ಫುಲ್ ನರ್ವಸ್ ಆಗಿದ್ದೆ. Because ಜನ ಕ್ರೌಡು ಅಷ್ಟು ಇತ್ತು ಇತ್ತು ನನ್ನ ಸರೌಂಡಿಂಗಲ್ಲಿ. Because acting ಮಾಡಬೇಕಂತ ಹೋದಾಗ ಜನ ಅಂದ್ಕೊಳ್ತಾರೆ ಕ್ಯಾಮ್ರಾ ಫೇಸ್ ಮಾಡೋದು ತುಂಬ ಸುಲಭ, ಆ್ಯಕ್ಟಿಂಗ್ ಮಾಡ್ಬೋದು ಅಂದರೆ ಸುಮ್ ತುಂಬ ಸುಲಭ, ಹೊಡಿಬೋದು ಅಂದರೆ ತುಂಬ ಸುಲಭ. But it's very difficult to do ಅಂತ ನಾನು ಹೇಳ್ತೀನಿ ಜನಕ್ಕೆ.
ಅಂದರೆ ಕಷ್ಟ ಆಗಿದೆ ಅಂತ ಹೇಳ್ತೀರಾ.
ತುಂಬ ಕಷ್ಟ
ಒಂದು ಸಿನಿಮಾ ಗೆಲ್ಲಬೇಕು ಅಂದರೆ ಅದರಲ್ಲಿ ಹೀರೋ ಎಷ್ಟು ಇಂಪಾರ್ಟೆಂಟೋ ವಿಲನ್ನು ಕೂಡ ಅಷ್ಟೇ ಇಂಪಾರ್ಟೆಂಟ್ ರೋಲನ್ನು ಪ್ಲೇ ಮಾಡ್ತಾರೆ. ಸೊ ನಿಮ್ಮ ಪ್ರಕಾರ ಸಿನಿಮಾಗಳಲ್ಲಿ ವಿಲನ್ ರೋಲ್ ಇಂಪಾರ್ಟೆಂಟ್, ಸೊ ಏನು ಹೇಳ್ತೀರಾ ವಿಲನ್ಸ್ ಕ್ಯಾರೆಕ್ಟರ್ ಬಗ್ಗೆ? ನೀವು ಅದನ್ನೇ ಪ್ಲೇ ಮಾಡ್ತಿದ್ದೀರಾ, ಸೊ ಎಷ್ಟು ಇಂಪಾರ್ಟೆನ್ಸ್ ಆಗುತ್ತೆ ನಿಮ್ಮ ಕ್ಯಾರೆಕ್ಟರ್?
ನನ್ನ ಕ್ಯಾರೆಕ್ಟರ್ ಬಗ್ಗೆ ಹೇಳಬೇಕಂದ್ರೆ it's very difficult to tell, but ನೋಡಿ, ನನ್ನ ಕ್ಯಾರೆಕ್ಟರು ನೆಗೆಟಿವ್ ಶೇಡು. ಅದು ಯಾವ ಥರ ಹೇಳಬೇಕಂತ ಅರ್ಥ ಆಗ್ತಿಲ್ಲ,
ಎಲ್ಲಿ ರಿವೀಲ್ ಆಗಿಬಿಡುತ್ತೋ ಅಂತ ನೀವು ಯೋಚನೆ ಮಾಡಿ ಯಾವ್ದು ಹೇಳಬೇಕು ಅಂತ ಇದು ಮಾಡ್ತಿದ್ದೀರಾ.
ಯಾವ್ದು ಹೇಳಬೇಕಂತ ಅರ್ಥ ಆಗ್ತಿಲ್ಲ ನನಗೆ.
ಸೊ ಇನ್ನು ಸ್ಟಂಟ್ಗಳಲ್ಲೆಲ್ಲ ಹೇಳಬೇಕಂದ್ರೆ ಈಸಿಯಾಗಿದ್ವಾ ಅಥವಾ ತುಂಬ ಡಿಫಿಕಲ್ಟಾ ಅಥವಾ ಓಕೆ ಓಕೆ ಮಾಡ್ಬೋದಿತ್ತು, ಅಥವಾ ಒಂದೇ ಟೇಕಲ್ಲಿ ಮಾಡ್ತಿದ್ವಾ, ಜಾಸ್ತಿ ಟೇಕ್ಸ್ ಆಗ್ತಿತ್ತು? ಯಾಕಂದರೆ ನೀವು ಹೊಸಬ್ರು ಬೇರೆ.
ನನ್ನ ಬಾಡಿ ತಕ್ಕಂಗೆ I am very flexible, I am very Gilli ಅಂದರೆ ನಾನು ಗಿಲ್ಲಿ ಥರನೇ ಇದ್ದೀನಿ. I can do anything like stunts, it's very easy to me.
ಸರ್, ಇನ್ನೇನು ನಿಮ್ಮ ಸಿನಿಮಾ ಎಲ್ಲ ಶೂಟ್ ಆಗಿದೆ, ಇನ್ನೇನು ಬಿಡುಗಡೆಗೆ ರೆಡಿ ಆಗಿದೆ, ಏನು ಹೇಳ್ತೀರಾ ನಮ್ಮ ಜನಗಳಿಗೆ? ಯಾಕಂದರೆ ಇನ್ನೇನು ಬರ್ತಾ ಇದೆ, ಯಾ ನಿಮ್ಮಿಂದ ಅವ್ರು ಏನು ಎಕ್ಸ್ಪೆಕ್ಟ್ ಮಾಡ್ಬೋದು? ಯಾಕಂದರೆ ಹೊಸಬ್ರು ಅಂದ ತಕ್ಷಣ ಜನಗಳಲ್ಲಿ ಎಕ್ಸ್ಪೆಕ್ಟೇಷನ್ಸ್ ಇರುತ್ತೆ, ಏನು ಎಕ್ಸ್ಪೆಕ್ಟ್ ಮಾಡ್ಬೋದು ಸರ್?
ನಾನಂತೂ ನನ್ನ ಹಂಡ್ರೆಡ್ ಪರ್ಸೆಂಟನ್ನ ಕೊಟ್ಟಿದ್ದೀನಿ. ಇವಾಗ ನೀವು ನೋಡಿ ಬಂದು ನಮಗೆ ಆಶೀರ್ವಾದ ಮಾಡಿ ಅಂತ ನಾನು ಹೇಳ್ತೀನಿ. In the year of end movie release ಆಗುತ್ತೆ. ಎಲ್ಲರೂ ಬಂದು ನೋಡಿ ಆಶೀರ್ವಾದ ಮಾಡಿ ಅಂತ ಹೇಳ್ತೀನಿ.
Thank you so much sir, ನಮ್ಮೊಟ್ಟಿಗೆ ಮಾತಾಡಿದ್ದಕ್ಕೆ. ಇದಿಷ್ಟು ಶೇರ್ ಸಿನಿಮಾದ ವಿಲನ್ ಆಗಿರುವಂತಹ ಕ್ರಿಸ್ ರೋಡ್ರಿಗ್ ಅವರ ಮಾತಾಗಿತ್ತು. ಮತ್ತಷ್ಟು ಅಪ್ಡೇಟ್ಸ್ಗಾಗಿ ನೋಡ್ತಾ ಇರಿ S S T V.
S S T V cinema ಜಗತ್ತಿನ ಕ್ಷಣ ಕ್ಷಣದ ಸುದ್ದಿಯೊಂದಿಗೆ.